ವಾಸಿಸುವವರಿಗೆ ಎಚ್ಚರಿಕೆ ನೀಡಲಾಗಿದೆ. ಜಿಲ್ಲಾಡಳಿತದಿಂದ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ. ಯಾಕಂದ್ರೆ ಡ್ಯಾಂಗಳು ಭರ್ತಿಯಾಗೋಗಿದೆ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಡ್ಯಾಮ್ ಇಂದ ನೀರು ಹೊರಬಿಡಬಹುದು, ಅನಿವಾರ್ಯ.
ಅದಕ್ಕೆ ಜಿಲ್ಲಾಡಳಿತ ಪೂರ್ವವಾಗಿ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೋತಾ ಇದೆ. ಒಂದು ಪ್ರವಾಹ ಬಂದ್ರೆ ತಾಲೂಕಾಡಳಿತದಿಂದ ಏನೇನು ಅಮೌಂಟ್ ಕೊಡಬೇಕು ಅವ್ರು ರೆಡಿ ಇರುತ್ತೆ. ಗಂಜಿ ಕೇಂದ್ರ ಇರುತ್ತೆ, ಮೇವು ಪ್ರಾಣಿಗಳಿಗೆ ಮೇವಿನ ವ್ಯವಸ್ಥೆ ಇರ್ತದೆ. ಹಾವು ಕಚ್ಚಲಿ ಚೇಳು ಕಚ್ಚಲಿ ಅಂತ ಹೇಳಿ ಹೆಲ್ತ್ ಡಿಪಾರ್ಟ್ಮೆಂಟ್ ಆ ಟ್ರೀಟ್ಮೆಂಟ್ಗೆ ರೆಡಿ ಇರ್ತಾರೆ. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಎಲೆಕ್ಟ್ರಿಕಲ್ ಲೈನ್ ಇಲ್ಲ ಅಂದ್ರೆ ಅವ್ರಿಗೆ ಕರೆಂಟ್ ಕೊಡುವಂತ ವ್ಯವಸ್ಥೆ ಮಾಡಿರ್ತಾರೆ. ಜನರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕಳಿಸ್ಬೇಕಾದ್ರೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಮಾಡಿರ್ತಾರೆ. ಅಗ್ನಿಶಾಮಕ ಇಲಾಖೆದವರು ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರೆ. ಗಂಜಿ ಕೇಂದ್ರಗಳಿರ್ತವೆ, ಲೇಡೀಸ್ ಸಪರೇಟು ಜೆಂಟ್ಸ್ ಸಪರೇಟ್ ವ್ಯವಸ್ಥೆ ಮಾಡಿ ಅವ್ರಿಗೆ ಬಟ್ಟೆ ಕೊಡುವಂತ ವ್ಯವಸ್ಥೆ ಇರ್ತದೆ, ಊಟ ಕೊಡುವಂತ ವ್ಯವಸ್ಥೆ ಇರ್ತದೆ. ನಂತರ ಎಲ್ಲಾ ಪ್ರವಾಹ ಇಳಿದ ಮೇಲೆ ಜಿಲ್ಲಾಡಳಿತದಿಂದ ಯಾರ್ಯಾರ ಮನೆ ಏನೋ ಹಾನಿ ಆಗಿರ್ತೋ ಅವ್ರಿಗೆ ಮನೆ ಕಟ್ಲಿಕ್ಕೂ ಸರ್ಕಾರ ನಿರ್ದಿಷ್ಟ ಅಮೌಂಟ್ ಅನ್ನು ಫೈನಲ್ ಮಾಡ್ತಾ ಅವರು ಜಿಲ್ಲಾಡಳಿತ, ತಾಲೂಕು ಆಡಳಿತ, ಎ ಸಿ ಸಾಹೇಬ್ರ ಘನ ಅಧ್ಯಕ್ಷತೆಯಲ್ಲಿ ಎಲ್ಲ ಆಗ್ತಿರ್ತವೆ. ಇವೆಲ್ಲ ತಮ್ಗೆ ಗೊತ್ತಿರ್ಲಿ. ಜನರ ಸಹಕಾರ ನಿಮ್ಮ ಒಂದು ಬಲದಿಂದನೇ ಎಲ್ಲಾ ಒಂದು ಯಾವ್ದೋ ಪ್ರವಾಹ ಬಂದ್ರೆ ನಾವು ಮಾಡ್ತೀವಿ. ನಮ್ಮ ಜಿಲ್ಲಾಡಳಿತ ಎಲ್ಲಾರು ಮಾಡ್ತಾರೆ, ತಾಲೂಕು ಆಡಳಿತ ಮಾಡ್ತಾರೆ, ಪೊಲೀಸ್ ಇಲಾಖೆ, ಆದ್ರೆ ನಿಮ್ಮ ಸಹಕಾರ ಬಹಳ ಮುಖ್ಯ ಇರ್ತದೆ. ಕೈ ಕೈ ಜೋಡಿಸಿದ್ರೆ ಎಂತ ಕೆಲಸನೂ ನಾವು ಗೆಲ್ಲಬಹುದು ಅನ್ನಕ್ಕ ಈ.
ಮುಂದೆ ತಲಾಟಿ ಬಂದು ಹೇಳ್ತಾರ, ಕೇಳಂಗಿಲ್ಲ. ಆಮೇಲೆ ಸರ್ಕಲ್ ಕಳಿಸ್ತೀವಿ, ಕೇಳಂಗಿಲ್ಲ. ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಇಲಾಖೆಯಿಂದ ಬರ್ತಾರೆ, ಕೇಳಂಗಿಲ್ಲ. ತಹಸೀಲ್ದಾರ್ ಬರ್ತಾರ, ಅವಾಗೂ ಕೇಳಂಗಿಲ್ಲ. ಹಾ, ಬೇಡ, ಇದು ಬಹಳ ಗಂಭೀರ ಆಗತ್ತದ, ನೀರ್ ಬಹಳ ಮ- ಸಮೀಪ ಬಂದದ, ಊರ್ ಸಮೀಪ ಬಂದದ, ಸ್ವಲ್ಪ ಎ ಸಿನೆಲ್ಲ ಕಳ್ಸಿರಂತಾರ, ಅವರು ಬಂದ್ ರಿಕ್ವೆಸ್ಟ್ ಮಾಡ್ತಾರ, ಅವಾಗೂ ಕೇಳಂಗಿಲ್ಲ. ಡಿ ಸಿ ಬಂದ್ ಹೇಳ್ತಾರ, ಅವಾಗೂ ಕೇಳಂಗಿಲ್ಲ. ರಾತ್ರಿ ಎಲ್ಲ ನೀರ್ ಬರ್ತೈತಿ, ಅವ್ರ ಒಂದ್ ಇಪ್ಪತ್ ಜನ ಹೋಗಿ ಗುಡಿ ಶಿಖರದ ಮೇಲೆ ಹತ್ತಿ ಕೂತಿರ್ತಾರೆ. ಜೀವ ಹಾನಿ ಆಗಬಾರ್ದು ಅನ್ನೋದು ಒಂದು ಮುಖ್ಯವಾದ ಮೊದಲನೇ ಉದ್ದೇಶ. ಈ ಮೂಲ ಉದ್ದೇಶ ಇಟ್ಟುಕೊಂಡು ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಈ ಈ ಬಾರಿನೂ ಕೂಡ ಸಿದ್ಧರಾಗಿದ್ದೀವಿ. ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತೀವಿ. ಇನ್ನೇನು ನೀವು ಅಣುಕು ಪ್ರದರ್ಶನವನ್ನ ನೋಡ್ತೀರಿ. ರಿಹರ್ಸಲ್ ಮಾಡಿದಾಗ ಏನಾಗ್ತಂದ್ರೆ, ಓ ಇಂಥ ಸಮಸ್ಯೆ ಬಂದಾಗ ನಾವ್ ಹಿಂಗಿರ್ಬೇಕು ಅನ್ನೋ ತಿಳುವಳಿಕೆ ಬಂತಂದ್ರೆ ಯಾವುದೇ ರೀತಿ ಇದರಿಂದ ಅಪಾಯದಿಂದ ನಾವೆಲ್ಲರೂ ಪಾರಾದೇವಿ ಅಂದ್ರೆ ಇವತ್ತು ಮಾಡಿದಂತ ಕೆಲಸದ ಬಗ್ಗೆ ಆ ಬಹಳಷ್ಟು ಅದು ಏನಂದ್ರೆ ತೃಪ್ತಿ ಕೊಡ್ತದೆ. ಈ ಇಲ್ಲಿ ಏನ್ ಕಲಿತೀವಿ ಅದನ್ನ ನಾವ್ ಇನ್ನೊಬ್ರಿಗೆ ಕಲಿಸ್ಬೇಕಾಗ್ತದೆ, ಇನ್ನೊಬ್ರಿಗೆ ತಿಳುವಳಿಕೆ ಹೇಳ್ಬೇಕಾಗ್ತದೆ. ಆ ಕೆಲಸವನ್ನು ತಾವೆಲ್ಲರೂ ಮಾಡ್ರಿ ಅಂತ ಹೇಳಿ ಇಲ್ಲಿ ಬಂದಂತಹ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ನಾನು ಆ, ನನ್ನ ನಮಸ್ಕಾರಗಳನ್ನ ತಿಳಿಸಿ, ಇನ್ನ ಅಗ್ನಿಶಾಮಕ ಇಲಾಖೆಯವರು ಮತ್ತೆ ಎಲ್ಲ ಇಲಾಖೆಯವರ ಸಹಯೋಗದಲ್ಲಿ ಇದನ್ನ ಪ್ರಾರಂಭ ಮಾಡ್ರಿ ಅಂತ ನಾನು ಹೇಳ್ತೇನೆ.
ಉತ್ತರಕ್ಕೆ ಜಲಾಘಾತ ಭೋರ್ಗರೆತಿರುವಂತಹ ನದಿಗಳು. ರಾಜ್ಯಾದ್ಯಂತ ಮಳೆ ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋದಾದ್ರೆ ಉತ್ತರ ಕರ್ನಾಟಕದಲ್ಲಿ ಈಗ ಜಲಾಘಾತ, ಕ್ಷಣ ಕ್ಷಣಕ್ಕೂ ಕೂಡ ಪ್ರವಾಹದ ಆತಂಕ ಎದುರಾಗಿದೆ. ಕೆಲವೊಂದಷ್ಟು ಭಾಗಗಳಲ್ಲಿ ಹೆಚ್ಚಿನ ಅನಾಹುತ ಆಗಿದೆ. ಜಮೀನುಗಳಿಗೆ ಜಲದಾಳಿ, ಅದರಲ್ಲೂ ಮಳೆಗಿಂತ ಹೆಚ್ಚಾಗಿ ಡ್ಯಾಂಗಳಿಂದ ರಿಲೀಸ್ ಆಗ್ತಿರುವಂತಹ ನೀರು ಸೇತುವೆಗಳನ್ನೇ ನುಂಗ್ ಹಾಕ್ತಿದೆ. ಉತ್ತರಕ್ಕೆ ಜಲಾಘಾತ, ಭೋರ್ಗರಿತಿವೆ ಅನೇಕ ನದಿಗಳು. ಹಾಗಾದ್ರೆ ಎಲ್ಲೆಲ್ಲಿ ಏನೇನಾಗಿದೆ? ಕ್ಷಣ ಕ್ಷಣಕ್ಕೂ ಕೂಡ ಪ್ರವಾಹದ ಆತಂಕದಲ್ಲಿ ಜನ ಇದ್ದಾರೆ. ಎಲ್ಲೆಲ್ಲಿ ಪ್ರವಾಹ ಉಂಟಾಗಿದೆ?